ಎಲ್ಲ ಸೆಲೆಕ್ಟ್ ಆಗಿದ್ದಾರೆ. ನಮಸ್ಕಾರ. Very good. ನಮ್ಮ ಐ ಮಿಲನ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದಂಥ ಶ್ರೀ ನಾರಾಯಣಪ್ಪ ಟಿ ಪಿ, ಕಾರ್ಯದರ್ಶಿಗಳು, ಐ ಮಿಲನ ಪಬ್ಲಿಕ್ ಶಾಲೆ.
ಉದ್ಘಾಟನೆ ಮತ್ತು ಟಿ ಎನ್ ಯೋಗೇಶ್ ಸಾಹಿತಿಗಳು ತುಂಬಾ ಸೊಗಸಾಗಿ ಅವರ ಜೀವನದ ಆ, ಅನುಭವವನ್ನ ನಮ್ಮ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆ ನನ್ನಂತ ಎಲೆ ಮರೆಯ ಕಾಯಿಗಳನ್ನ ಆ, ಬೆಳಕು ತಂದು ನಮಗೂ ಒಂದು ವೇದಿಕೆ ಕಲ್ಪಿಸಿಕೊಡುವಂತ ಶ್ರೀ ಲಿಂಗರಾಜು ಎ ಕಾಳೆನೇನಿ ಮೇಷ್ಟ್ರು, ಕನ್ನಡ ಸಾಹಿತ್ಯ ಪರಿಷತ್ನ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಅವ್ರಿಗೂ ಧನ್ಯವಾದಗಳು. ಹಾಗೆ ಶ್ರೀಯುತ ಆ, ರಾಘವೇಂದ್ರ ಪಿ ಮಸ್ಕಲ್ ಸಾಹಿತಿಗಳು, ಉಪನ್ಯಾಸಕರು, ಇವರಿಗೂ ಧನ್ಯವಾದಗಳು. ಶ್ರೀಮತಿ ಐಶ್ವರ್ಯ ಎಲ್ ಎನ್ ಪ್ರಾಂಶುಪಾಲರು, ಐ ಬಿರ್ಲಾ ಪಬ್ಲಿಕ್ ಶಾಲೆ, ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ಹೆಸರು ಟಿ ಎಸ್ ಶೇಖರ್, ಗಾಯಕ, ಕುಂಚ ಕಲಾವಿದ ಮತ್ತು ಕರುನಾಡು ಕನ್ನಡ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷ. ಈಗ ಕೇಳಿ, ನಿಮಗೆ ಆ, ನಮ್ಮ ಕನ್ನಡದ ಬಗ್ಗೆ ಎರಡು ಗೀತೆ ಆಯ್ದುಕೊಂಡಿದ್ದೇನೆ. ಹಾಗೆ ಈ ಪುಟಾಣಿಗಳಿಗೋಸ್ಕರ ಒಂದು ಗೀತೆ, ಆ ಗೀತೆ ನಿಮಗೆ ಅಚ್ಚುಮೆಚ್ಚು ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ಕೇಳಿ, ಒಂದು ಸಾಹಿತ್ಯದ ಬಗ್ಗೆ ಬರೆದಿರುವಂತ ತುಂಬಾ ಸೊಗಸಾದ ಗೀತೆ. ಗಂಟ್ಲು ಸರಿ ಇಲ್ಲ, ಮೂರ್ ನಾಲ್ಕು ದಿವಸದಿಂದ ತುಂಬಾ ಕಷ್ಟಪಡ್ತಾ ಇದ್ದೆ. ಇವತ್ತು ರೆಡಿ ಆಗಿದ್ದೀನಿ. ಅದು ನಮ್ಮ ಕಾಳೆಲಣಿ ಮೇಷ್ಟ್ರಿಗೋಸ್ಕರ. ಏನಾದರೂ ತಪ್ಪಾಯ್ತು ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಒಳಿತು ಮಾಡು ಮನುಷ್ಯ, ಇರುವುದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಹೂತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ಇರುವುದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರುವುದು ಮೂರು ದಿವಸ.
ಅವ್ರ ಚಪ್ಪಾಳೆನೇ ನಮ್ಗೆ ಶ್ರೀರಕ್ಷೆ ನಮ್ಮಂತ ಕಲಾವಿದರಿಗೆ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವಂತೆ ನೀನು ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಹಾಗೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ, ಏ ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ಮೆರೆಯಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ.
ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನುಷ್ಯ, ನಿಂಗಿರದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀರದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ನೀರುದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀರುದು ಮೂರು ದಿವಸ. ಏ ಏ
ಧನ್ಯವಾದಗಳು.
ತಮ್ಮ, ಯಾಕಂದ್ರೆ ನಮ್ಮ ಈ ಮಕ್ಕಳ ಚಪ್ಪಾಳೆ ಕೇಳ್ತಾ ಇದ್ರೆ ಇನ್ನೂ ಜೋಶ್ ಬಂತು ನನಗೆ. ನಿಜವಾಗ್ಲೂ ಈ ಹಾಡನ್ನ ನಾನು ಪೂರ್ತಿ ಆಡ್ತೀನ ಅಂತ ನನಗೆ ಡೌಟ್ ಇತ್ತು. ಯಾಕಂದ್ರೆ ನಿನ್ನೆ ನಿನ್ನೆವರೆಗೂ ನನಗೆ ಮಾತಾಡಕ್ಕೆ ಕಷ್ಟ ಆಗ್ತಾ ಇತ್ತು. ನಮ್ಮ ಅಧ್ಯಕ್ಷರು ಗೊತ್ತು, ಫೋನ್ ಮಾಡಿದಾಗ ಅವರೇ ಕೇಳಿದ್ರು, ಏನ್ ಈ ತರ ಇದೆಯಲ್ಲ ಗಂಟ್ಲು ನಿಮಗೆ. ನಾನು ರೆಡಿ ಆಗ್ತೀನಿ ಅಧ್ಯಕ್ಷರೇ ಅಂತ ಅವ್ರ ಹತ್ರ ಹೇಳಿದ್ದೆ. ಸೊ ಆದ್ರಿಂದ ಆ, ಆ ತಾಯಿ ಸರಸ್ವತಿ ಆಶೀರ್ವಾದದಿಂದ ಈ ಹಾಡನ್ನ ಪೂರ್ತಿ ಮಾಡಿದ್ದೀನಿ. ಧನ್ಯವಾದಗಳು ಮತ್ತೊಮ್ಮೆ. ಎಲ್ಲ ಟೀಚರ್ಸ್ಗೂ ನನ್ನ belated wishes. Teacher teachers day ಮೊನ್ನೆ ಐದನೇ ತಾರೀಕು ಆಯ್ತು. ಆದ್ರಿಂದ ಅವರಿಗೆ ಆ, ಎಲ್ಲ ಟೀಚರ್ಸ್ಗೂ wish you happy teachers day ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ತಮ್ಮ ಚಪ್ಪಾಳೆ ಮೂಲಕ ಅವ್ರಿಗೆ ಧನ್ಯವಾದಗಳು. ಧನ್ಯವಾದಗಳು.
ತಮ್ಮ ಅದ್ಭುತ ಕಂಠಸಿರಿಯ ಮೂಲಕ.